ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ವಾಲಖಿಲ್ಯರ ತಪಸ್ಸಿನಿಂದ ಗರುಡನು ಹುಟ್ಟಿದ ಕತೆ, ಅವನಿಗೆ ಪಕ್ಷಿರಾಜ್ಯಾಭಿಷೇಕವು ಎಂಬ 31ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ನಡುವೆ ಶೌನಕನು ಸೂತ ಪೌರಾಣಿಕನನ್ನು ಕುರಿತು, ಓ ಮಹಾತ್ಮ, ಬೃಹಸ್ಪತಿಯು ದೇವೇಂದ್ರನನ್ನು ಕುರಿತು ಅವನ ಅಪರಾಧವೇ ಈ ಅನರ್ಥಕ್ಕೆ ಕಾರಣವೆಂದು ಹೇಳಿದುದಾಗಿ ತಿಳಿಸಿದೆಯಲ್ಲವೇ? ದೇವೇಂದ್ರನು ಮಾಡಿದ ತಪ್ಪೇನು? ಅವನ ಅಜ್ಞತೆಯು ತಾನೇ ಏನು? ವಾಲಖಿಲ್ಯರ ತಪಸ್ಸಿನಿಂದ ಗರುಡನು ಹುಟ್ಟಿದುದು ಹೇಗೆ? ಬ್ರಾಹ್ಮಣನಾದ ಕಶ್ಯಪನಿಗೆ ಪಕ್ಷಿಯು ಮಗನಾಗಿ ಹುಟ್ಟಿದುದು ಹೇಗೆ? ಆ ಗರುಡನು ಸಮಸ್ತ ಭೂತಗಳಿಗೂ ಅಜೇಯನು ಅವಧ್ಯನೂ ಆಗಿ ಇಷ್ಟ ಬಂದ ಕಡೆಗೆ ಹೋಗುವ ಮತ್ತು ಇಷ್ಟ ಬಂದಂತೆ ಪರಾಕ್ರಮವನ್ನು ತೋರಿಸುವ ಶಕ್ತಿಯು ಅವನಿಗೆ ಉಂಟಾದುದು ಹೇಗೆ? ಇವೆಲ್ಲ ಪೂರ್ವ ಚರಿತ್ರದಲ್ಲಿ ಹೇಳಲ್ಪಟ್ಟಿದ್ದರೆ ಅದನ್ನು ನಾವು ಕೇಳಬೇಕೆಂದಿರುವೆವು ಎಂದನು. ಅದಕ್ಕೆ ಆ ಸೌತಿಯು, ಓ ಬ್ರಾಹ್ಮಣೋತ್ತಮ, ಇವೆಲ್ಲ ಪುರಾಣದಲ್ಲಿರುವ ವಿಷಯಗಳೇ, ಅವುಗಳನ್ನು ಸಂಗ್ರಹಿಸಿ ಹೇಳುವೆನು ಕೇಳು. ಪೂರ್ವದಲ್ಲಿ ಸೃಷ್ಟಿಕರ್ತನಾದ ಕಶ್ಯಪನು ಪುತ್ರಾಪೇಕ್ಷೆಯಿಂದ ಯಾಗವನ್ನು ಆರಂಭಿಸಿದನು. ಆಗ ಋಷಿಗಳು, ದೇವತೆಗಳು, ಗಂಧರ್ವರು ಸಹಾಯಕರಾಗಿ ಅವನು ಹೇಳಿದ ಕೆಲಸಗಳನ್ನು ಮಾಡಿಕೊಡುತ್ತಿದ್ದರು. ಈ ನಡುವೆ ಕಶ್ಯಪನು ಇಂದ್ರನನ್ನು, ವಾಲಖಿಲ್ಯ ಋಷಿಗಳನ್ನು, ಇತರ ದೇವತೆಗಳನ್ನು ಸಮಿತ್ತನ್ನು ತರುವುದಕ್ಕಾಗಿ ಕಳುಹಿಸಿದನು. ಅವರಲ್ಲಿ ಇಂದ್ರನು ಹೆಚ್ಚು ಬಲವುಳ್ಳ ದೇಹಬಲವುಳ್ಳವನಾಗಿದ್ದುದರಿಂದ ತನ್ನ ಶಕ್ತಿಗೆ ತಕ್ಕಂತೆ ಪರ್ವತಾಕಾರವಾದ ಸಮಿತ್ತುಗಳ ಹೊರೆಯೊಂದನ್ನು ಸೇರಿಸಿ ಕಟ್ಟಿ ನಿರಾಯಾಸವಾಗಿ ಅದನ್ನು ಸಾಗಿಸಿ ತರುತ್ತಿದ್ದನು. ಹೀಗೆ ಬರುತ್ತಿರುವಾಗ ಅದೇ ದಾರಿಯಲ್ಲಿ ಅವನ ಹೆಬ್ಬೆರಳಿನ ನಡುವೆ ಇರುವ ರೇಖೆಯಷ್ಟು ಕುಳ್ಳಾದ ದೇಹವುಳ್ಳ ಅನೇಕ ಋಷಿಗಳು ವಾಲಖಿಲ್ಯರು ಒಂದಾಗಿ ಸೇರಿ ಒಂದು ಸಣ್ಣ ಮುತ್ತುಗದ ಕೊನೆಯನ್ನು ಹೆಗಲ ಮೇಲೆ ಹೊತ್ತುಕೊಂಡು ಅದರ ಭಾರವನ್ನೇ ತಡೆಯಲಾರದೆ ತಮ್ಮ ಮೈಯೊಳಗೆ ತಾವು ಹುದುಗಿಕೊಂಡಂತೆ ಭಾರದಿಂದ ಕುಗ್ಗಿ ಅದನ್ನು ಹೊರಲಾರದೆ ಹೊತ್ತುಕೊಂಡು ಬರುತ್ತಾ ದಾರಿಯಲ್ಲಿ ಒಂದು ಹಸುವಿನ ಹೆಜ್ಜೆಯಿಂದ ಆದ ಹಳ್ಳದಲ್ಲಿ ನಿಂತಿದ್ದ ನೀರನ್ನು ದಾಟಿ ಬರಲಾರದೆ ಅಲ್ಲಿಯೇ ಶಕ್ತಿಗುಂದಿ ಆಹಾರವಿಲ್ಲದೆ ಕಷ್ಟಪಡುತ್ತಿರುವುದನ್ನು ಕಂಡನು. ಬಲಗರ್ಭಿತನಾದ ಇಂದ್ರನಿಗೆ ಅವರ ಸ್ಥಿತಿಯನ್ನು ನೋಡಿ ಆಶ್ಚರ್ಯವಾಯಿತು. ಅವರನ್ನು ನೋಡಿ ನಕ್ಕು ಪರಿಹಾಸ್ಯ ಮಾಡುತ್ತಾ ದಾರಿಯಲ್ಲಿ ಕುಳಿತಿದ್ದ ಅವರ ತಲೆಯನ್ನು ದಾಟಿಕೊಂಡೇ ಮುಂದೆ ಹೊರಟು ಹೋದನು. ಆಮೇಲೆ ಆ ವಾಲಖಿಲ್ಯರು ಕೋಪದಿಂದಲೂ ವ್ಯಸನದಿಂದಲೂ ಆ ಇಂದ್ರನಿಗೆ ಭಯವನ್ನು ಹುಟ್ಟಿಸತಕ್ಕ ಒಂದು ದೊಡ್ಡ ಕಾರ್ಯವನ್ನು ಆರಂಭಿಸಿದರು.
ಮಂತ್ರಪೂರ್ವಕವಾಗಿ ಅಗ್ನಿಯನ್ನು ಪ್ರತಿಷ್ಠಿಸಿದರು. ಆ ಅಗ್ನಿಯಲ್ಲಿ ಅವರು ಹೋಮ ಕಾರ್ಯವನ್ನು ಆರಂಭಿಸಿದ ಉದ್ದೇಶವನ್ನು ತಿಳಿಸುವೆನು ಕೇಳು. ವ್ರತ ನಿಯಮವುಳ್ಳ ಅವರು ಆ ಇಂದ್ರನಿಗೆ ಭಯವನ್ನು ಉಂಟು ಮಾಡತಕ್ಕ ಬೇರೊಬ್ಬ ಇಂದ್ರನನ್ನೇ ದೇವತೆಗಳಿಗೆಲ್ಲ ಅಧಿಪತಿಯನ್ನಾಗಿ ಮಾಡಬೇಕೆಂದು, ಆ ಹೊಸ ಇಂದ್ರನು ಇಷ್ಟ ಬಂದಂತೆ ವೀರ್ಯವುಳ್ಳವನು, ಇಷ್ಟ ಬಂದ ಕಡೆ ಸಂಚರಿಸತಕ್ಕವನು ಆಗಿ ಇಂದ್ರನಿಗಿಂತಲೂ ಬಲ ಪರಾಕ್ರಮಗಳಲ್ಲಿ ಶತಗುಣಾಧಿಕನಾಗಿ ಮನೋವೇಗವುಳ್ಳವನಾಗಿ ಭಯಂಕರನಾಗಿರಬೇಕೆಂದು ನಿರ್ಧರಿಸಿ ತಮ್ಮ ತಪಃಫಲದಿಂದ ಅಂತಹ ಹೊಸ ಇಂದ್ರನು ಒಬ್ಬನುಂಟಾಗಲಿ ಎಂದು ಸಂಕಲ್ಪಿಸಿ ಹೋಮವನ್ನು ಆರಂಭಿಸಿದರು. ಈ ವೃತ್ತಾಂತವು ಇಂದ್ರನ ಕಿವಿಗೆ ಮುಟ್ಟಿತು. ಅದನ್ನು ಕೇಳಿದೊಡನೆ ಅವನು ಭಯಪಟ್ಟು ದುಃಖದಿಂದ ಕಶ್ಯಪನ ಬಳಿಗೆ ಬಂದು ಮೊರೆಹೊಕ್ಕನು. ಆಗ ಕಶ್ಯಪನು ವಾಲಖಿಲ್ಯರ ಬಳಿಗೆ ಹೋಗಿ, ಎಲೈ ಮಹರ್ಷಿಗಳಿರ, ನೀವು ಯಾವ ಫಲವನ್ನು ಉದ್ದೇಶಿಸಿ ಈ ಹೋಮ ಕಾರ್ಯವನ್ನು ಆರಂಭಿಸಿದಿರಿ? ವಾಸ್ತವ ಸ್ಥಿತಿಯನ್ನು ನನಗೆ ತಿಳಿಸಿರಿ ಎಂದನು. ಆಗ ಸತ್ಯವಾದಿಗಳಾದ ಆ ಋಷಿಗಳು, ಮಹಾತ್ಮ, ಐಶ್ವರ್ಯದ ಹೆಮ್ಮೆಯಿಂದ ಕೊಬ್ಬಿ ಸದಾಚಾರವೇನೆಂದು ತಿಳಿಯದೆ ಆ ಮಾರ್ಗದಿಂದ ಹೋದ ಆ ದೇವೇಂದ್ರನಿಂದ ನಾವು ಅವಮಾನಿಸಲ್ಪಟ್ಟೆವು. ಅವನ ಹೆಮ್ಮೆಯನ್ನು ಮುರಿಯಬೇಕು ಎಂಬುದಕ್ಕಾಗಿಯೇ ನಾವು ಈ ಕಾರ್ಯವನ್ನು ಆರಂಭಿಸಿರುವೆವು. ಅದು ಹಾಗೆಯೇ ನಡೆದು ತೀರಬೇಕು ಎಂದು ಪ್ರತ್ಯುತ್ತರವನ್ನು ಹೇಳಿದರು. ಆಗ ಕಶ್ಯಪನು ಅವರನ್ನು ನೋಡಿ ಸಮಾಧಾನ ಪೂರ್ವಕವಾಗಿ, ಎಲೈ ಮಹರ್ಷಿಗಳಿರ, ಆ ಇಂದ್ರನೆಂಬುವನು ಬ್ರಹ್ಮಸಂಕಲ್ಪದಿಂದ ಮೂರು ಲೋಕಕ್ಕೂ ಇಂದ್ರನಾಗಿ ಏರ್ಪಟ್ಟವನು. ಅಂತಹ ಇಂದ್ರನನ್ನೇ ನೀವು ಸೃಷ್ಟಿಸುವುದಕ್ಕೆ ಪ್ರಯತ್ನಿಸುತ್ತಿರುವಿರಿ. ಇದರಿಂದ ನೀವು ಆ ಬ್ರಹ್ಮನ ಮಾತನ್ನೇ ಸುಳ್ಳಾಗಿಸಿದಂತೆ ಆಗುವುದಲ್ಲವೇ? ಆದರೆ ನೀವು ಪ್ರಯತ್ನಿಸಿರುವ ಸಂಕಲ್ಪವು ಸುಳ್ಳಾಗಬಾರದು. ನಿಮ್ಮ ತಪೋಬಲದಿಂದ ಹುಟ್ಟುವ ವ್ಯಕ್ತಿಯು ಪಕ್ಷಿಗಳಿಗೆಲ್ಲ ಇಂದ್ರನಾಗಿರಲಿ. ನಿಮ್ಮ ತಪೋಬಲದಿಂದ ಅವನಿಗೆ ಲೋಕಾತಿಶಯವಾದ ಬಲವೂ ಶಕ್ತಿಯೂ ಉಂಟಾಗಲಿ. ದೈನ್ಯದಿಂದ ಬೇಡಿಕೊಳ್ಳುತ್ತಿರುವ ಈ ಇಂದ್ರನಲ್ಲಿ ನೀವು ಅನುಗ್ರಹವನ್ನು ತೋರಿಸಬೇಕು ಎಂದನು. ಕಶ್ಯಪನು ಹೇಳಿದ ಮಾತನ್ನು ನಿರಾಕರಿಸಲಾರದೆ ಆ ವಾಲಖಿಲ್ಯ ಋಷಿಗಳು ಗೌರವಪೂರ್ವಕವಾಗಿ ಕಶ್ಯಪನನ್ನು ಕುರಿತು, ಓ ಋಷಿವರ್ಯ, ನಾವು ಇಂದ್ರನಿಗಾಗಿ ಮಾತ್ರವಲ್ಲ, ನಿನಗೆ ಸಂತಾನವನ್ನು ಉದ್ದೇಶಿಸಿಯೂ ಈ ಕಾರ್ಯವನ್ನು ಆರಂಭಿಸಿದೆವು. ಆದುದರಿಂದ ಈ ನಮ್ಮ ಕಾರ್ಯವನ್ನು ಇದರ ಫಲದೊಡನೆ ನಿನಗೆ ಒಪ್ಪಿಸಿಬಿಡುವೆವು. ಅದನ್ನು ನೀನು ಪರಿಗ್ರಹಿಸಿ ಮುಂದೆ ಹೇಗೆ ಮಾಡಿದರೆ ಮೇಲೆಂದು ತೋರುವುದು ಹಾಗೆ ನಡೆಸಬಹುದು ಎಂದನು.
ಇದೇ ಸಮಯಕ್ಕೆ ಸರಿಯಾಗಿ ಕಶ್ಯಪ ಪತ್ನಿಯಾದ ವಿನತೆಯು ಪುತ್ರಾರ್ಥವಾಗಿ ತಪಸ್ಸನ್ನು ಮಾಡಿ ವ್ರತವನ್ನು ಹಿಡಿದು ಸ್ನಾನದಿಂದ ಪರಿಶುದ್ಧಳಾಗಿ ತನಗೆ ಪುತ್ರನನ್ನು ಕರುಣಿಸಬೇಕೆಂದು ಪತಿಯ ಬಳಿಗೆ ಬಂದಳು. ಆಗ ದಕ್ಷಪುತ್ರಿಯಾದ ವಿನತೆಯನ್ನು ನೋಡಿ ಕಶ್ಯಪನು, ಎಲೆ ಕಲ್ಯಾಣಿ, ನಿನ್ನ ಇಷ್ಟವು ಕೈಗೂಡುವುದು. ನಿನಗೆ ಮಹಾವೀರನು, ಮೂರು ಲೋಕಕ್ಕೂ ಪೂಜ್ಯರು ಮಹಾತ್ಮರು ಆದ ಇಬ್ಬರು ಪುತ್ರರು ಜನಿಸುವರು. ವಾಲಖಿಲ್ಯರ ತಪೋಬಲದಿಂದಲೂ ನನ್ನ ಸಂಕಲ್ಪ ಬಲದಿಂದಲೂ ಅವರು ಮೂರು ಲೋಕಕ್ಕೂ ಪ್ರಭುಗಳೆನಿಸತಕ್ಕ ಮಹಾಮಹಿಮೆಯನ್ನು ಹೊಂದುವರು. ಆದುದರಿಂದ ಈ ನಿನ್ನ ಗರ್ಭವನ್ನು ಬಹಳ ಎಚ್ಚರಿಕೆಯಿಂದ ರಕ್ಷಿಸುತ್ತಿರು. ಈ ಗರ್ಭದಿಂದ ಮುಂದೆ ನಿನಗೆ ಬಹಳ ಮೇಲ್ಮೆಯುಂಟಾಗುವುದು. ಆ ಇಬ್ಬರು ಮಕ್ಕಳಲ್ಲಿ ಒಬ್ಬನು ಸರ್ವಲೋಕ ಪೂಜಿತನಾಗಿ ಕಾಮರೂಪವುಳ್ಳ ಪಕ್ಷಿಯಾಗಿ ಹುಟ್ಟಿ ಪಕ್ಷಿ ಜಾತಿಗಳಿಗೆಲ್ಲ ಇಂದ್ರನೆನಿಸುವನು ಎಂದನು. ಆಮೇಲೆ ಕಶ್ಯಪನು ಭಯದಿಂದ ತನ್ನಲ್ಲಿ ಮೊರೆಹೊಕ್ಕ ದೇವೇಂದ್ರನನ್ನು ನೋಡಿ, ಇಂದ್ರ, ನೀನು ಹೆದರಬೇಡ. ನಿನಗೆ ಮಹಾಪರಾಕ್ರಮಶಾಲಿಗಳಾದ ತಮ್ಮಂದಿರಿಬ್ಬರು ಹುಟ್ಟುವರು. ಅವರು ನನಗೂ ಸಹಾಯಕರಾಗುವರು. ಅವರಿಂದ ನಿನಗೇನು ಹಾನಿಯುಂಟಾಗದು. ಅವರಿಗಾಗಿ ನೀನು ಭಯಪಡಬೇಕಾದುದಿಲ್ಲ. ನಿನ್ನ ಇಂದ್ರ ಪದವಿಗೂ ಅವರು ಲೋಪವನ್ನು ತರುವವರಲ್ಲ. ನೀನೇ ಇಂದ್ರನಾಗಿರುವೆ. ಆದರೆ ಇನ್ನು ಮೇಲೆ ನೀನು ಬ್ರಹ್ಮನಿಷ್ಠರಾದ ಮಹರ್ಷಿಗಳಲ್ಲಿ ಹೀಗೆ ನಡೆಯಬಾರದು. ಅಂಥವರನ್ನು ನೀನು ಯಾವ ವಿಧದಿಂದಲೂ ಅವಮಾನಗೊಳಿಸಬಾರದು. ನಿನ್ನ ಕೈಯಲ್ಲಿರುವ ವಜ್ರಾಯುಧಕ್ಕಿಂತ ಕ್ರೂರವಾದ ವಜ್ರಾಯುಧವು ಅವರ ನಾಲಿಗೆಯಲ್ಲಿ ಇದೆ ಎಂಬುದನ್ನು ತಿಳಿ. ಅಂಥವರನ್ನು ಅವಮಾನಗೊಳಿಸಬಾರದು ಎಂದನು. ಈ ಮಾತನ್ನು ಕೇಳಿದ ಮೇಲೆ ಇಂದ್ರನು ನಿರ್ಭಯನಾಗಿ ಸ್ವರ್ಗಕ್ಕೆ ಹೋಗಿ ಸೇರಿದನು. ವಿನತೆಯ ಕೋರಿಕೆಯು ಕೈಗೂಡಿದುದರಿಂದ ಅವಳಿಗೂ ತೃಪ್ತಿಯಾಯಿತು. ಸ್ವಲ್ಪ ಕಾಲದಲ್ಲಿಯೇ ಅವಳಿಗೆ ಅರುಣನೆಂದು ಗರುಡನೆಂದು ಇಬ್ಬರು ಮಕ್ಕಳಾದರು. ಇವರಲ್ಲಿ ಮೊದಲನೆಯವನು ತೊಡೆಯಿಲ್ಲದೆ ಅಂಗಹೀನನಾದುದರಿಂದ ಅವನು ಸೂರ್ಯನಿಗೆ ಸಾರಥಿಯಾದನು. ದೇವತೆಗಳು ಗರುಡನನ್ನೇ ಪಕ್ಷಿಗಳಿಗೆಲ್ಲ ಇಂದ್ರನನ್ನಾಗಿ ಮಾಡಿ ಪಟ್ಟಾಭಿಷೇಕವನ್ನು ನಡೆಸಿದರು. ಮುಂದೆ ಆ ಗರುಡನು ಮಾಡಿದ ಮಹಾಕಾರ್ಯಗಳನ್ನು ತಿಳಿಸುವೆನು ಕೇಳು. ಇದು 31ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.